Hi, hello everyone, myself Doctor Sunil, your consultant pediatrician. ನಾನು ಇವತ್ತು ನಿಮಗೆ ಫೀವರ್ ಅನ್ನೋದು ಇನ್ ಚಿಲ್ಡ್ರನ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. Normal body temperature in children is 36.5 degree Celsius to 37.5 degree Celsius. ಇದು ಫ್ಯಾರನೈಟಿಗೆ ಕನ್ವರ್ಟ್ ಮಾಡಿದರೆ it is less than 100 is normal, simple ಲ್ಯಾಂಗ್ವೇಜಲ್ಲಿ. More than 100, fever. 100 to 100.4 degree Fahrenheit ಇದೆ ಅಂತಂದರೆ that is mild degree fever. 100.4 to 102.4 ಇದೆ ಅಂದರೆ that is moderate grade fever. More than 102.4 ಇದೆ ಅಂದರೆ that is high grade fever ಅಂತ ಅರ್ಥ. ಓಕೆ, ಮೋಸ್ಟ್ ಆಫ್ the ಪೇರೆಂಟ್ಸ್ಗೆ ಮನೆಯಲ್ಲೇ ಟೆಂಪ್ರೇಚರ್ ಹೇಗೆ ಚೆಕ್ ಮಾಡಬೇಕು ಅಂತ ಡೌಟ್ ಇರುತ್ತೆ. You should buy digital thermometer. Digital thermometer ತೊಗೊಂಡ್ಮೇಲೆ ಅದರಲ್ಲಿ ಫ್ಯಾರನೈಟ್ ಡಿಗ್ರಿ ರೀಡಿಂಗ್ ಇದೆಯಾ ಅಂತ ನೋಡಬೇಕು. ಮೋಸ್ಟ್ ಆಫ್ ದಮ್ಗೆ ಫ್ಯಾರನೈಟ್ ಆ್ಯಂಡ್ ಸೆಲ್ಸಿಯಸ್ ಬೋತ್ ಇರುತ್ತೆ, but you should use Fahrenheit degree for generalization. Easy ಇರುತ್ತೆ ಇಂಟರ್ಪ್ರಿಟ್ ಮಾಡೋಕ್ಕೆ. ಈ ಥರ ಇರುತ್ತಲ್ಲ ಡಿಜಿಟಲ್ ಥರ್ಮೋಮೀಟರ್, ಇದು ಆನ್ ಬಟನ್ ಇರುತ್ತೆ. You should click on this. ಅದು 2 ಸೆಕೆಂಡ್ಸ್ ವೆಯ್ಟ್ ಮಾಡಬೇಕು. 2 ಸೆಕೆಂಡ್ಸಲ್ಲಿ ಪ್ರೀವಿಯಸ್ ರೀಡಿಂಗ್ ಮೊದಲು ಏನು ಚೆಕ್ ಮಾಡಿರ್ತಾರಲ್ಲ, ಅದೊಂದು ರೀಡಿಂಗ್ ಬರುತ್ತೆ. ಮತ್ತು ಲೋ, LO ಅಂತ ತೋರಿಸುತ್ತೆ, ಲೋ ರೀಡಿಂಗ್ ಅಂತ. ಅದಾದಮೇಲೆ ಇದಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ you should put in the axilla. Axilla ಅಂದರೆ ಈ ಭಾಗದಲ್ಲಿ ಮಗುಗೆ ಚೆಕ್ ಮಾಡಬೇಕಾಗತ್ತೆ, ಆಯಿತಾ? ಮೋಸ್ಟ್ ಆಫ್ ದಮ್ ಇದು LO ಅಂತ ತೋರಿಸಿದ್ಮೇಲೆ ಇಲ್ಲಿಡ್ತಾರೆ. ಇಲ್ಲಿಟ್ಟು ಹೀಗೆ ಚೆಕ್ ಮಾಡ್ತಾರೆ. That is wrong, that is not proper. ಇದು ಇಟ್ಟಿರ್ತಾರಲ್ಲ, ಇದು ಈ ಥರ ಡೈರೆಕ್ಷನಲ್ಲಿ ಫುಲ್ ಫೇಸ್ ಮಾಡಿ ಹೀಗೆ ಚೆಕ್ ಮಾಡಬೇಕು. ಹೀಗೆ ಹೀಗೆ ಚೆಕ್ ಮಾಡಬೇಕು. ಒಂದು 30 ಸೆಕೆಂಡ್ಸ್ ವೆಯ್ಟ್ ಮಾಡಬೇಕು. 30 ಸೆಕೆಂಡ್ಸ್ ವೆಯ್ಟ್ ಮಾಡಾದಮೇಲೆ ಮತ್ತೆ ಬೀಪ್ ಸೌಂಡ್ ಬರುತ್ತೆ. ಬೀಪ್ ಸೌಂಡ್ ಬಂದಮೇಲೆ then you should see ಎಷ್ಟು ಟೆಂಪ್ರೇಚರ್ ಇದೆ ಅಂತ ನೋಡ್ಬೋದು. ಮೋರ್ ದೆನ್ 100 ಇದೆ ಅಂದರೆ ಫೀವರ್. ಲೆಸ್ ದೆನ್ 100, 99.8, 99.9 ಇದೆ ಅಂತಂದರೆ that is not fever. ಈ ಥರ ಬಾಡಿ ವಾರ್ಮ್ ಆಗಿ ಅನಿಸಿದ್ರು, if it's not more than 100 ಅಂದರೆ then that is not. ಮತ್ತು ಮೋಸ್ಟ್ ಪೇಷಂಟ್ಸ್ ಕೇಳ್ತಿರ್ತಾರೆ, ಫೀವರ್ ಬಂದಿದ ತಕ್ಷಣ ವೆದರ್ ಹಾಸ್ಪಿಟಲ್ಗೆ ಹೋಗಬೇಕಾ, ಇಲ್ಲಾಂದರೆ ಮನೆಯಲ್ಲೇ ಪ್ಯಾರಾಸೆಟಮಾಲ್ ಕೊಟ್ಟು ನೋಡ್ಬೋದಾ ಅಂತ. ಮೈಲ್ಡ್ ಡಿಗ್ರಿ ಫೀವರ್ ಇರುತ್ತಲ್ಲ, ಲೆಸ್ ದೆನ್ 102.100.4, ಆವಾಗ ನೀವು ಮನೆಯಲ್ಲೇ ಪ್ಯಾರಾಸೆಟಮಾಲ್ ಕೊಡ್ಬೋದು. If you know the dose, already ನಿಮಗೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರ್ತಾರೆ, ಅದೇ ಡೋಸ್ನ ಕೊಡ್ಬೋದು. ಫೀವರ್ ಜೊತೆಗೆ ಕೆಮ್ಮು, ನೆಗಡಿ, ವಾಂತಿ, ಭೇದಿ, ಇಲ್ಲಾಂದರೆ ಹೊಟ್ಟೆ ನೋವು, ಬೇರೆ ತಲೆ ಸುತ್ತೋದು, ಊಟ ಮಾಡದೇ ಇರೋದು, ಏನಾದರೂ ಪ್ರಾಬ್ಲಮ್ ಇದ್ದರೆ you should always consult your doctor. ಜ್ವರಕ್ಕೆ ಏನು ಸಿರಪ್ ತೊಗೊಬೇಕು, which is the best ಜ್ವರ ಕಡಿಮೆ ಮಾಡೋದ್ರಲ್ಲಿ ಅಂತ ಕೇಳ್ತಾ ಇರ್ತಾರೆ. Many drugs are there, many medications are there in the market. ಯಾವುದಾದ್ರು ಯೂಸ್ ಮಾಡ್ಬೋದು, but the best one is paracetamol. Paracetamol ಅನ್ನೋದೇ ಬೆಸ್ಟ್ ಇರುತ್ತೆ. ಅದು ಐಬುಪ್ರೊಫೆನ್ಗಿಂತ ಇಲ್ಲಾಂದರೆ ಮೆಫೆನಮಿಕ್ ಆ್ಯಸಿಡ್ಗೆ ಬೇರೆ ಸೈಡ್ ಎಫೆಕ್ಟ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಪ್ಯಾರಾಸೆಟಮಾಲ್ ಅಪ್ರಾಪ್ರಿಯೇಟ್ ಡೋಸಸಲ್ಲಿ ಕೊಟ್ಟಿದ್ದಾರೆ ಅಂದರೆ without any side effects it is the best antipyretic drug. ಅದನ್ನು ಕೊಡ್ಬೋದು. ಅದು ಡೋಸ್ ಎಷ್ಟು ಕೊಡಬೇಕು ಅಂತ ಕೇಳಿದ್ರೆ, you should always consult your doctor. ಅದು ಅವ್ರು ಎಷ್ಟು ಪ್ರಿಸ್ಕ್ರೈಬ್ ಮಾಡಿರ್ತಾರೋ, ಅವ್ರು ಬೇಸ್ಡ್ ಆನ್ ವೆಯ್ಟ್ನ ನೋಡಿಬಿಟ್ಟು ಇಷ್ಟು ಚೆಕ್ ಮಾಡಿ ಇಷ್ಟು ಡೋಸ್ ಅಂತ ಕೊಟ್ಟಿರ್ತಾರೆ, ಅದನ್ನು ಫಾಲೋ ಮಾಡಬೇಕು. ದೊಡ್ಡ ಮಗುಗೆ ಅರ್ಧ ಮುಚ್ಚಳ, ಚಿಕ್ಕ ಮಗುಗೆ ಅದಕ್ಕಿಂತ ಅರ್ಧ, ಆ ಥರ ಕೊಡೋ ಹಾಗಿಲ್ಲ. ಪ್ಯಾರಾಸಿಟಮಾಲ್ ಯೂಸ್ ಮಾಡಬೇಕಾದ್ರೆ ಡೋಸ್ ಅನ್ನೋದು ವೆರಿ ಇಂಪಾರ್ಟೆಂಟ್. ನೀವು ನಿಮ್ಮದೇ ಓನ್ ಡೋಸಸ್ ಇಲ್ಲಾಂದರೆ ಪದೇ ಪದೇ ಜ್ವರ ಕಡಿಮೆ ಆಗ್ತಾ ಇಲ್ಲ ಅಂತ ಪದೇ ಪದೇ ಕೊಡೋ ಹಾಗಿಲ್ಲ. ಪ್ಯಾರಾಸಿಟಮಾಲ್ ಕೊಡಬೇಕಾದ್ರೆ ಎವ್ರಿ 4th to 6th hourly ಮಾತ್ರ ರಿಪೀಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ 6 ಓ ಕ್ಲಾಕ್ಗೆ ಫೀವರ್ ಬಂದಿದೆ, ನೀವು 6 ಓ ಕ್ಲಾಕ್ಗೆ ಪ್ಯಾರಾಸಿಟಮಾಲ್ ಕೊಟ್ಟಿದ್ದೀರಾ, ಅದಾದಮೇಲೆ 7, 8, 8, 8 ಓ ಕ್ಲಾಕ್ಗೆ ಮತ್ತೆ ರಿಪೀಟಾಗಿ ಫೀವರ್ ಬಂದಿದೆ ಅಂದರೆ ನೀವು ಮತ್ತೆ ಕೊಡೋ ಹಾಗಿಲ್ಲ. ಅದು ಆ ಥರ ಕೊಟ್ಟರೆ ಟಾಕ್ಸಿಸಿಟಿ ಆಗುತ್ತೆ, ಅಂದರೆ ಲಿವರ್ಗೆ ಪ್ರಾಬ್ಲಮ್ ಆ ಥರ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಪ್ಯಾರಾಸಿಟಮಾಲ್ ಕೊಟ್ಟಾದ್ಮೇಲೆ ಮಗುಗೆ ಫೀವರ್ ಕಡಿಮೆ ಆಗಿಲ್ಲ ಅಂತಂದರೆ ಏನು ಮಾಡಬೇಕು ಅಂತ ಕೇಳ್ತಿರ್ತಾರೆ. ಟೆಪಿಡ್ ಸ್ಪಾಂಜಿಂಗ್ ಮಾಡಬೇಕು ಅಥವಾ ಸ್ಪಾಂಜ್ ಬಾತ್ ಮಾಡಬೇಕಾಗತ್ತೆ. ಬರೀ ಬಿಸಿ ನೀರು ಇಲ್ಲಾಂದರೆ ತಣ್ಣೀರು ಬಟ್ಟೆ ಫೇಸ್ ಮೇಲೆ ಹಚ್ಚೋದು ಅಷ್ಟು ಮಾತ್ರ ಅಲ್ಲ. ಟೆಪಿಡ್ ಸ್ಪಾಂಜಿಂಗ್ ಅಂದರೆ ಉಗುರು ಬೆಚ್ಚ ನೀರು ಇರುತ್ತಲ್ಲ, ಲೂಕ್ ವಾರ್ಮ್ ವಾಟರ್, ಅದರಲ್ಲಿ ಬಟ್ಟೆ ಕ್ಲೀನ್ ಕ್ಲಾತ್ನ ನೆನೆಸ್ಬಿಟ್ಟು ಬಾಡಿ ಫುಲ್ ಸ್ಪಾಂಜಿಂಗ್ ಮಾಡಬೇಕು, ಒರೆಸ್ಬೇಕು. ಫ್ರಮ್ ಹೆಡ್ ಟು ಟೋ ಎಲ್ಲ ಒರೆಸ್ಬೇಕು. ಎಷ್ಟು ನಿಮಿಷ? 2 ನಿಮಿಷ ಒರೆಸ್ಬಿಟ್ಟಿರ್ತಾರೆ and fever won't come down. ಎಷ್ಟು ನಿಮಿಷ ಒರೆಸ್ಬೇಕು? 15 ಟು 20 ಮಿನಿಟ್ಸ್ ಒರೆಸ್ಬೇಕು ಕರೆಕ್ಟಾಗಿ. ಅದು that is the correct method. Head to toe sponge bath, lukewarm water, ಅಂದರೆ ಉಗುರು ಬೆಚ್ಚ ನೀರಲ್ಲಿ ಮಾಡಬೇಕು. ಬರೀ ತುಂಬ ಕೋಲ್ಡ್ ವಾಟ್ರಲ್ಲಿ ಮಾಡೋಂಗಿಲ್ಲ, ಶಿವರಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದರೆ ಹಾಟ್ ವಾಟ್ರಲ್ಲಿ ಮಾಡೋಂಗಿಲ್ಲ.